ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ the Finance Guru Kannada ಚಾನಲ್ಗೆ ಸುಸ್ವಾಗತ. ಈ ಚಾನಲ್ನಲ್ಲಿ ಇವತ್ತು ನಾನು ಚೂಸ್ ಮಾಡ್ಕೊಂಡಿರೋ ವಿಷಯ ಬಂದ್ಬಿಟ್ಟು once again G D C C royalty program. ನಾನು ಈ ವಿಡಿಯೋನ ಎಷ್ಟು ಸಿಂಪಲ್ ಆಗಿ ಮಾಡೋಕ್ಕಾಗುತ್ತೋ ಅಷ್ಟು ಸಿಂಪಲ್ ಆಗಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಇದರಲ್ಲಿ ಏನಂದರೆ, ನಾನು ಬರೀ G D C C royalty ಪ್ರೋಗ್ರಾಮ್ಗೆ ಹೆಂಗೆ ನೀವು ಲಾಗಿನ್ ಆಗಬೇಕು, ರಿಜಿಸ್ಟರ್ ಆಗಬೇಕು, ಅದರಿಂದ ಬರೋ ಉಪಯೋಗನ ಹೆಂಗೆ ಸದುಪಯೋಗ ಪಡಿಸ್ಕೋಬೇಕು ಅಂತ ತಿಳ್ಸೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾವೇನಂದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಎರಡು ಲಿಂಕ್ ಹಾಕಿರ್ತೀನಿ. ಒಂದು ಬಂದ್ಬಿಟ್ಟು ರೆಫರಲ್ ಲಿಂಕ್ ಹಾಕಿರ್ತೀನಿ, ಇನ್ನೊಂದು ಬಂದ್ಬಿಟ್ಟು W W dot G D C C royalty dot com ಅಂತ. ಸೊ ಫಸ್ಟ್ ನೀವೇನು ಮಾಡಬೇಕು ಅಂದರೆ, ರೆಫರಲ್ ಲಿಂಕ್ ನಾನು ಏನು ಹಾಕಿರ್ತೀನೋ ಅದನ್ನು ಕ್ಲಿಕ್ ಮಾಡಿ, ಅಲ್ಲಿ ನೀವು ಇಮೇಲ್ ನಿಮ್ಮದು ಇಮೇಲ್ I D hockey password ಒಂದು ಕ್ರಿಯೇಟ್ ಮಾಡಿ. ಪಾಸ್ವರ್ಡಲ್ಲಿ ಒಂದು ಕ್ಯಾಪಿಟಲ್ ಲೆಟರ್ ಇರಲಿ, ಇನ್ನೊಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಲಿ, ಮಿಕ್ಕಿದ್ದನ್ನು ನೀವು ನ್ಯೂಮರಿಕಲನ್ನು ಹಾಕೊಳ್ಳಿ, ಸ್ಮಾಲ್ ಲೆಟರ್ಸ್ನ ಹಾಕೊಳ್ಳಿ. ಈ ಥರ ಹಾಕಿ ನೀವು ಅದನ್ನು ರಿಜಿಸ್ಟ್ರ್ ಮಾಡ್ಕೊಳ್ಳಿ. ರಿಜಿಸ್ಟ್ರ್ ಮಾಡಿದ ತಕ್ಷಣ ನಿಮಗೆ ಯೂಸರ್ ನೇಮು ಮತ್ತು ಪಾಸ್ವರ್ಡು ನಿಮ್ಮ ಇಮೇಲ್ I ಡಿಗೂ ಹೋಗುತ್ತೆ. ಸೊ ಯೂಸರ್ ನೇಮ್ ಬಂದ್ಬಿಟ್ಟು ಯಾವತ್ತೂ ಇಮೇಲ್ I D ಆಗಿರಲ್ಲ. ಯೂಸರ್ ನೇಮ್ ಯಾವಾಗಲೂ Gdcc ಅನ್ನೋ ಒಂದು capital letter G D C C ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಆ ಯೂಸರ್ ನೇಮ್ನ ನೀವು ಯೂಸರ್ ನೇಮ್ ಜಾಗದಲ್ಲಿ ಹಾಕಬೇಕು. ಆಮೇಲೆ ಪಾಸ್ವರ್ಡ್ ಎಂಟ್ರಿ ಮಾಡಿ ಲಾಗಿನ್ ಆದರೆ ನಿಮಗೆ ಒಳಗಡೆ ಕಂಪ್ನಿ ನಿಮ್ಮದು ಒಂದು ಕಾಪಿ ಅಂತ ಇರುತ್ತೆ, ಅಲ್ಲಿ ನಿಮ್ಮದೊಂದು ರೆಫರಲ್ ಲಿಂಕ್ ಇರುತ್ತೆ. ಅದನ್ನು ಕಾಪಿ ಮಾಡಿ ನೀವು ಬೇರೆಯವ್ರಿಗೆ ಕಳಿಸಿ, ಅವ್ರಿಗೂ ಇದೇ ಥರ ರಿಜಿಸ್ಟರ್ ಮಾಡಿಸಿ. ಸೊ ಅವ್ರು ನಿಮಗೆ ಕೇಳ್ಬೋದು, ಸೊ ಇದರಿಂದ ನಾವು ಶಾಪಿಂಗ್ ಮಾಡೋದ್ರಿಂದ ನಮಗೇನು ಬೆನಿಫಿಟ್ಟು? ನಾನು ಹೇಳ್ತಾ ಇದ್ದೀನಿ, G D C C link ಮುಖಾಂತರ ಶಾಪಿಂಗ್ ಮಾಡೋದ್ರಿಂದ ನಿಮ್ಗೇನು ಬೆನಿಫಿಟ್ಟು ಅಂತ ಹೇಳಿದ್ರೆ, ಈ ಅದರೊಳಗೆ ನೀವು ಎಂಟ್ರ್ ಆದರೆ ನಿಮಗೆ thousand two hundred as of now ಇವಾಗಿನ ಪ್ರಕಾರ ತೌಸಂಡ್ ಟೂ ಹಂಡ್ರೆಡ್ ಕಂಪ್ನೀಸ್ಗಳಲ್ಲಿ ನೀವು ಶಾಪಿಂಗ್ ಮಾಡ್ಬೋದು. ಅದರಲ್ಲಿ ಅಮೆಝಾನ್ ಇದೆ, ಫ್ಲಿಪ್ಕಾರ್ಟು ಇದೆ, ಮಿಂತ್ರಾ ಇದೆ, ಶಾಪ್ಕ್ಲೂಸ್ ಇದೆ, ಎಲ್ಲ ಇದೆ. ಸೊ ಇನ್ನೂ ನಿಮಗೆ ಹೆಚ್ಚು ಕಡಿಮೆ ಒಂದು ಆರು ತಿಂಗಳು ಎಂಟು ತಿಂಗಳಲ್ಲಿ ಇನ್ನೂ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಂಪ್ನೀಸ್ಗಳೆಲ್ಲ ಬಂದು ಟೈಅಪ್ ಆಗ್ತಾ ಇದೆ. ಸೊ ನೀವು ಏನು ಮಾಡಬೇಕು ಅಂದರೆ Gdcc ಲಿಂಕ್ನ ಕ್ಲಿಕ್ ಮಾಡಿ. ಅಂದರೆ ನಾನು ಹೇಳಿದ್ನಲ್ಲ, W W W dot G D C C royalty dot com ಅಂತ ಇದೆಯಲ್ಲ, ಆ ಲಿಂಕ್ನ ಕ್ಲಿಕ್ ಮಾಡಿ ಅದರಿಂದ ನೀವು ಶಾಪಿಂಗ್ ಮಾಡಿದ್ರೆ ನಿಮಗೆ ಆ ಫ್ಲಿಪ್ಕಾರ್ಟಿಂದ ಮಾಡ್ಬೋದು, ನೀವು ಅಮೆಝಾನ್ ಶಾಪಿಂಗ್ ಮಾಡ್ಬೋದು, ಎಲ್ಲೇ ಶಾಪಿಂಗ್ ಮಾಡಿದ್ರು ಅವ್ರುಗಳೆಲ್ಲ ಏನು ಬೆನಿಫಿಟ್ ಕೊಡ್ತಾರೋ ಆ ಬೆನಿಫಿಟ್ಟು ನಿಮ್ಗೆ ಹಾಗೆ ಇರುತ್ತೆ, ಅದ್ರದ್ದು ಏನೂ ಎಫೆಕ್ಟ್ ಆಗಲ್ಲ. ಜೊತೆಗೆ additional cash back G D C ಸಿಯಿಂದ ಸಿಗುತ್ತೆ. ಸೊ ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಪ್ರತಿಯೊಬ್ಬರಿಗೂ ಇದನ್ನ ತಿಳಿಸಿ ಹೇಳಿ, ಅವರು ಕೇಳೇ ಕೇಳ್ತಾರೆ ನಿಮಗೆ, so G D C C ಲಿಂಕಿಂದನೇ ನಾನು ಯಾಕೆ ಶಾಪಿಂಗ್ ಮಾಡಬೇಕು, ಏನು ಬೆನಿಫಿಟ್ಟು ಅಂತ. ಸೊ ಅವಾಗ ನೀವು ಕ್ಲಿಯರಾಗಿ ಹೇಳಿ ಅವ್ರಿಗೆ, Gdcc ಲಿಂಕಿಂದ ನೀವು ಶಾಪಿಂಗ್ ಮಾಡೋದ್ರಿಂದ ನಿಮಗೆ ಅವ್ರು ಏನೇ ಆ ಕಂಪ್ನಿಯವರು ಯಾವುದೇ ವೆಬ್ಸೈಟ್, ಯಾವುದೇ ಒಂದು ಇ ಕಾಮರ್ಸ್ ಸೈಟ್ಸ್ ಅವರು ಏನು ಕೊಡ್ತಾರೋ ನಿಮಗೆ ಬೆನಿಫಿಟ್ಸು, ಆ ಬೆನಿಫಿಟ್ಸ್ ಎಲ್ಲ ನಿಮಗೆ ಹಂಗೆ ಇರುತ್ತೆ ಇರುತ್ತೆ ಆ ಬೆನಿಫಿಟ್ಸ್ ಎಲ್ಲ ಸಿಕ್ಕೇ ಸಿಗುತ್ತೆ. Plus additional G D C C ಕಡೆಯಿಂದ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಇಷ್ಟನ್ನ ಹೇಳಿ ಅವ್ರಿಗೆ ನೀವು ನಿಮ್ಮ ರೆಫರಲ್ ಲಿಂಕ್ಸ್ನ ಕೊಟ್ಬಿಟ್ಟು ರಿಜಿಸ್ಟರ್ ಮಾಡಿಸಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಲ್ಪ್ ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. So have a nice day.
ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಸೊ ವಿಡಿಯೋನ ಎಂಡ್ ಮಾಡೋಕ್ಕೂ ಮುಂಚೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇರೋದು, ನಮ್ಮ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಮತ್ತು ನನ್ನ ಚಾನಲ್ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಮತ್ತು ಇನ್ನಿತರರಿಗೆ ಶೇರ್ ಮಾಡಿ. ತುಂಬ thanks ಸ್ನೇಹಿತರೆ, ಈ ವಿಡಿಯೋನ ನೋಡೋಕ್ಕೆ ಧನ್ಯವಾದಗಳು.